ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಹೆಂಗದಿರಿ ನೀವೆಲ್ಲರೂ? ಆರಾಮದಿರಿ ಅಂತ ನಾನು ಅನ್ಕೊಳತ್ತೀನಿ ರೀ. ನಾವು ಆರಾಮದೇವಿ ನೋಡ್ರಿ. ಇದು ಮನೆತನ ಸಂಚಿಕೆ ಇದ್ರಿ. ಯಾರು ಹೊಸದಾಗಿ ನೋಡಾತಿರಲ್ರಿ, ಇದು ಒಂದು ಧಾರಾವಾಹಿ ಟೈಪ್ನ ಹಾಕಾಕತ್ತೀನಿ ರೀ. ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಳ್ಳಿ ಜೀವನದ ಬೇರೆ ಬರುತ್ತೆ ರೀ, ಮನೆತನ ಸಂಚಿಕೆದು ಬೇರೆ ಬರುತ್ತೆ. ಎರಡು ವಿಡಿಯೋ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ತಾಹೇರ ಬಾನು ಅನ್ನೋರು ಅವರ ತಮ್ಮಗ ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ಅಕ್ಬರ್ ಅವ್ರಿ, ನಿಮ್ಗೆ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ನೀವು ಅನ್ಕೊಂಡಂಥ ಕೆಲಸ ಕಾರ್ಯಗಳ ಭಗವಂತ ನೆರವೇರಿಸಲಿ ಅಂತ ನಾ ಕೇಳ್ಕೊಳತ್ತೀನಿ ರೀ. ರಿಷಿತ್ ಅನ್ನೋರಿಗೆ ಹಾಯ್ ರೀ. ಅವ್ರ ಅಪ್ಪಾರೇ ನಮ್ಮ ಮಗ ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ರಿಷಿತ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಳತ್ತೀನಿ ರೀ. ಆ ಭಗವಂತ ನಿಮ್ಮ ಕುಟುಂಬಕ್ಕೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ನೀವೇನೋ ಅನ್ಕೊಂಡ್ರೆ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾ ಭಗವಂತ ಅಂತ ಕೇಳ್ಕೊತೀನಿ ರೀ. ಬರ್ರಿ, ಕತೆ ಶುರು ಮಾಡಿಡ್ರಿ. ಅಲ್ಲ, ಈಕಿ ಗಂಗಾ ಯಾಕೆ ಹಿಂಗೆ ಮಾಡತ್ತಾಳ ಒಂದು ಅರ್ಥ ಆಗವಲ್ತು. ಆ ಸಣ್ಣ ಹುಡುಗಿ ಗೌರಿನೂ ಆಕಿನೂ ಮಾತಾಡ್ತಾ ಇಲ್ಲ ಅಂತಲ್ಲ, ಆದ್ರೂ ಮತ್ತು ಮನ್ಯಾಗ ಅತ್ತಿ ಮಾವನ ಹೆದರಿಕೆಗೆ ಗಂಡನ ಹೆದರಿಕೆಗೆ ಎಲ್ಲ ಮಾಡ್ಕೊಂಡು ಹೋಕ್ಕಳ. ಈಕಿಗೆ ಏನು ಒಂಚೂರು ಹಿರಿಯರ್ದು ಹೆದರಿಕೆ ಭಯ ಭಕ್ತಿ ಅನ್ನೋದೇ ಇಲ್ಲ. ಊಟಕ್ಕೆ ಕರೆದ್ರ ನೀ ಯಾಕೆ ಮಾಡಿ ತಿನ್ಲಿ ಅನ್ನೋ ಲೆಕ್ಕಕ್ಕೆ ಮಾತಾಡಿ ಅಯ್ಯ ಅವಲಕ್ಕಿ ತಿಂತಿನಾಳ ಅಂತಂದು ಹೋದ್ಲಿಕ್ಕೆ ಮಾಡೋದಕ್ಕಿನ ಗಂಡಗ ಹೇಳಿದ್ರೆ ಏನಾಕತಿ ಪರಿಸ್ಥಿತಿ? ಗಂಡ ಹೆಂಡತಿ ನಡುವ ನಾವು ಜಗಳ ಹಚ್ಚಂಗಾಕತ್ತಂತಂದು ಎಷ್ಟು ತಡ್ಕೊಂಡು ಹೊಂಟೆ ನಾನು. ಇವತ್ತಲ್ಲ ನಾಳೆ ತನ್ನ ಗಂಡಗ ಗೊತ್ತಾತಂದ್ರೆ ಏನಾಗತ್ತೆ ಪರಿಸ್ಥಿತಿ ಅನ್ನೋದ್ರ ಹೆದರಿಕೆ ಬೇಡ ಆಕಿಗೆ. ಹಾಂ ಅತ್ತಿಯರ, ಏನ ಗೌರಿ? ಅತ್ತಿಯರ, ಅಡಿಗೆ ಏನು ಮಾಡ್ಲಿ ಅಂತ ಕೇಳಾಕ್ ಬಂದಿದ್ದೆ ರೀ. ಮಧ್ಯಾಹ್ನ ಎಲ್ಲ ರೊಟ್ಟಿ ತಿಂದಾರ್ರಿ, ಹಂಗಾಗಿ ಏನು ಮಾಡ್ಲಿ ಅಂತಂದು ಕೇಳಾಕಂತ ಬಂದಿದ್ದೆ ರೀ. ರೊಟ್ಟಿ ಪಲ್ಯ ತಿಂದ್ರೆ ಒಳಗೆ ಗಂಡು ಮಕ್ಳು ಮಧ್ಯಾಹ್ನದ ಹೊಳ ತಿನ್ನಕ್ಕೆ ಬೇಸರ ಮಾಡ್ಕೋತಾರ, ಚಪಾತಿನ ಒಲ್ಲೆ ಅಂತಾರ ಅವ್ರು. ಇದನ್ನ ಕಾಯಿಪಲ್ಯ ಇದ್ರೆ ಎಲ್ಲ ಥರ ಹಾಕಿ ಒಂದು ಪಲಾವನ್ನ ಮಾಡ್ಬಿಡ್ಬೇಕಿಲ್ಲ? ಪಲಾವ್ ಮಾಡ್ಲ್ಯಾರ ಅತ್ತಿಯರ? ಹ್ಞೂ ರೀ, ಆಯ್ತು ರೀ ಅತ್ತಿಯರ, ಮಾಡ್ತೀನಿ ರೀ. ನಿಮ್ಮ ಅಕ್ಕ ಎದ್ದಾಳ ನಿಲ್ಲ ಇನ್ನು? ಅತ್ತಿಯರ, ಸಂಜೆ ಮುಂದೆ ಚಹಾ ಕುಡಿಯಕ್ಕೆ ಕರೆದೆ ರೀ. ಚಾನು ಬೇರೆ ಮಾಡ್ಕೊಂಡು ಕುಡಿದ್ಲ, ಏನೋ ಅಲ್ಲಿ ಈಗ ಅಂತಂದ್ಲ. ಆಮೇಲೆ ಮಾಡಿಟ್ಟಿದ್ದಿತ್ತು, ಅಯ್ಯೋ ಒಂಥರ ವಾಸನೆ ಆಗೈತಿದ ಅಂತಂದು ಬೇರೆ ಮಾಡ್ಕೊಂಡು ಕುಡಿದ್ಲಿ ರೀ. ಅದಕ್ಕೆ ಮತ್ತೆ ಈಗ ಆಕಿ ಏನು ತಿಂತಾ ಕೇಳಿ ಮಾಡ್ಬೇಕನ್ರಿ ಹೆಂಗೆ? ಆಕಿನೇನು ಕೇಳ್ತಿ? ಮಾಡಿದ್ರ ಮಾಡಿದ್ದು ತಿನ್ನೋದ ಕಲಿಬೇಕು. ಏನು ಯಾರ ಮನೆಗೇನ ಅತ್ತಿ ಮಾವ ಅನ್ಲಕ್ಕಿರ್ತಾರ ಅವ್ರಿಗೆ? ಹಾಂ, ತಿಂದ್ರೆ ತಿಂತಾವಲ್ಲ ಅಂದ್ರೆ ಬಿಡ್ತಾ ಬರ್ತಡಿ. ಅವ್ನು ಸುರೇಶ ಹೇಳ್ತೀನಿ, ಏನ ನಿನ್ನ ಹೆಂಡತಿದಪ್ಪ ಹಿಂಗೆ ಮಾಡಕತ್ತಾವಡ ಅಂತ ಹೇಳ್ಬಿಡ್ತೇನೆ ನಾನು. ಬರ್ಲಿಕ್ಕಿನ ಗಂಡ. ಆತು ರೀ ಅತ್ತೆರ, ನಾ ಅಡುಗೆ ಮಾಡ್ತೇನೆ ರೀ ಹಂಗಾರ. ಅಲ್ಲ, ಈಕಿಗೆ ಎಷ್ಟರ ಸೊಕ್ಕ ಐತೆ ನೋಡು. ಸಣ್ಣಕ್ಕೆ ನಾ ಏನಾರ ಮಾಡಿದ್ರೆ ತಡ್ಕೊಳ್ಳುವಂಥದ್ದು ಇದು ಇಲ್ಲ ಈಕಿಗೆ. ಹಾಂ, ಅದು ನಾಲ್ಕಿಗೆ ದೊಡ್ಡದು ಮಾಡಿ ರಗಡಿ ರಾಮಾಯಣ ಎಬ್ಬಿಸ್ಬಿಟ್ಟಿರ್ತಾ. ಈಗ ತಾನು 4 ದಿನದ ಹೊತ್ತಾತ ಅಡುಗೆ ಮನೆ ಬಂದ್ ಮಾಡೋದಿಲ್ಲ, ಮಾಡಿಟ್ಟು ತಿನ್ನೋದಿಲ್ಲ, ಬೇರೆ ಮಾಡ್ಕೊಂಡು ತಿಂತಾಳ. ಏನು ಈಕಿಗೆ ಬೇರೆ ಆಗೋದ್ರ ಏನರ ಆಲೋಚನೆ ಐತನ ಮತ್ತೆ? ಆಕೆ ಏನು ಮಾಡಿದ್ರು ನಮ್ಗೆ ಒಳ್ಳೇದು. ಅದೇನೋ ಅಂತಾರಲ್ಲ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗ ಅಂತ ಹೇಳಿ ನಮಗೆ ಎದಕ್ಕೆ ಬೇಕು? ಏ ಈಕೇನ ಎಷ್ಟು ದೊಡ್ಡ ಬುಟ್ಟಾಗ ಅದೇ ದಬ್ರ್ಯಾ ಪಲಾವ್ ಮಾಡಾತ ಅಂತ ನಾತಿರ್ನ ನಾವು. ಮತ್ತೆ ಕೂಡು ಕುಟುಂಬ ರೀ ನಮ್ದು. ಈ ನಾನು, ನನ್ನ ಗಂಡ, ನಮ್ಮ ಅತ್ತಿ, ನಮ್ಮ ಮಾವ, ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡ ಎಲ್ಲರೂ ಇರ್ತೀವ್ರಿ. ಇಷ್ಟದ ಏನಾರ ಮಾಡಿದ್ರೆ ಇಷ್ಟು ಬೇಕಾರಿ ಅಡಿಗೆ ರೀ ನಮಗೆ. ಆತನವ ಅಡುಗೆ ಮಾಡೋದು ಗೌರಿ? ಹ್ಞೂ ರೀ ಅತ್ತೆ, ರಾತ್ರಿ ಇನ್ನೊಂದು ಚೂರು ನೀರು ಐತ್ರಿ, ಇಟ್ಟೇನ್ರಿ ಒಲೆ ಮ್ಯಾಗ. ಆತ್ರಿ ಅತ್ತೆ. ಯಾಕ್ರಿ ಮಾವಾರದ ಬಂದ್ರಿ ಊಟಕ್ಕೆ ಹಚ್ಲಾರ ಅತ್ತೆರ? ಇಲ್ವಾ, ಯಾರು ನಿಮ್ಮ ಮಾವಾರದ ಇನ್ನೂ ಬಂದಿಲ್ಲ, ಯಾರು ಗಂಡ್ಮಕ್ಳು ಬಂದಿಲ್ಲ ಇನ್ನೂ. ಅದು ಮಾಡೋದು ಆಗೈತಿಲ್ಲ ಅಂತ ಹಂಗ ಬಂದೆ. ಯಾವ ನಂಗೆ ಕುಂತ್ ಕುಂತ್ ಬೇಸರ ಆತು. ಇನ್ನೂ ಬಂದಿಲ್ಲ ಅವ್ರು, ಇನ್ನೂ ತುಂಬ್ಕೊಳಕ್ ಬಿಡ ನನ್ನನ. ಈಗ ಬಂದ್ರಂದ್ರೆ ಎಲ್ಲರಿಗೂ ಎಲ್ಲರಿಗೂ ಒಮ್ಮೆ ಹಚ್ಬಿಡೇವ. ಏನು ರೊಟ್ಟಿ ಪಲ್ಯ ಇಲ್ಲ, ಹೊಳ ಮಳೆ ಎದ್ದು ಹಾಕ್ಬೇಕು ಅನ್ನೋದಿಲ್ಲ. ಎಲ್ಲರಿಗೂ ಊಟಕ್ಕೆ ಹಚ್ಬಿಡು, ಹೊರಗೆ ಊಟ ಅಷ್ಟು ಊಟಕ್ಕೆ ಕುಂದ್ರ ಅಂತ ಅಲ್ಲೇ ಪಡ್ಸಲೆ ತೊಗೊಂಬಂದ್ಬಿಡೋದನ್ನ.
ಹ್ಞೂ ರೀ ಅತ್ತೇರ್, ಬಾ ದಿನ ಆತವ್ರು ಎಲ್ಲಾರು ಊಟಕ್ಕೆ ಒಟ್ಟಿಗೆ ಕುಂತ್ರಿ. ಎಲ್ಲಾರು ಊಟಕ್ಕೆ ಕುಂತು ಬಾ ದಿನ ಆತು, ಅಲ್ಲೇ ತೊಂಬರ್ತೇನೆ ತೋರಿ, ಎಲ್ಲಾರು ಊಟ ಮಾಡೋಣಂತ್ರಿ ಅತ್ತೇರ್. ಆಯ್ತನ ಮತ್ತೆ ಮಾಡೋದು ಬಾಂಡೆ ಬೇಕಂದ್ರೆ ಇಟ್ಕೊಡು, ನಾ ಕುಂತ ಅಲ್ಲೇ ತಿಕ್ತೇನೆ ಗೌರಿ. ಬ್ಯಾಡ ಬ್ಯಾಡ್ರಿ ಅತ್ತೇರ, ತಿಕ್ಕಿದ ಬಾಂಡೆನ ರೀ ಅವು. ಏನು ಈಗ ಊಟದ ಬರ್ತಾವ ಮುಂಜಾನೆ ಎದ್ದು ತಿಕ್ತ ನಾಡ್ರಿ, ಚಾದ್ ಒಂದು ಕುಡ್ರಿ, ಏನು ಬ್ಯಾಡ್ರಿ ಅತ್ತೀರ, ಕುಂದ್ರ ಹೋರಿ ಅತ್ತೀರ. ಆತ್ರಿ, ನಾನು ಅಲ್ಲೇ ಬರ್ತೇನೆ ನಿಮ್ಮಂತೆಕ. ಮತ್ತೇನ್ರಿ ಇದ್ರೆ ಹೇಳ, ನಾ ಮಾಡ್ತೀನಿ ಗೌರಿ. ಬ್ಯಾಡ ಬ್ಯಾಡ್ರಿ ಅತ್ತೀರ, ಆಟ ಆಡ್ರಿ. ಗೌರಿ, ಇವ ನಿನ್ ಗಂಡ ಎಲ್ಲ ನನ್ ಫೋನ್ ಹಚ್ಚ ಊಟಕ್ಕೆ ಹೊತ್ತಕತಿ. ಅತ್ತೀರ ಆಗಲ್ ಹಚ್ಚಿದ್ದೆ ರೀ, ದಾರ್ಯಾಗ ಅದಾರಂತ್ರಿ, ಗಾಡಿ ಮ್ಯಾಗ ಹೊಳ ಮಳ ಹಚ್ಚಿ ಬಿಡ ಬರ್ತೇನೆ ಅಂತಂದಾರ್ರಿ ಅತ್ತೀರ. ಆತ ಬಂಗಾರ.
ಶಾಂತ, ಶಾಂತ, ಏ ಶಾಂತ.
ಏ ಯಾವ ಬಂದ್ರಿ?
ಏನು ಕಂಬ ಕೂತ್ಕೊಂಡು ಇದ್ದೇ ಹೊಡಕತ್ತೀನಿ ಏನು? ಎಷ್ಟೊತ್ತ ಹೊರಗಿಂದ ಒದ್ರಕೊಂತ ಬಂದ್ ನಾನು. ಇಲ್ಲಿ ಬಂದು ಎರಡು ಮೂರು ಸಲ ಒದ್ರಿದೆ ಶಾಂತ ಶಾಂತ ಅಂತೇಳಿ. ಯಾಕೆ ಆರಾಮದಿಲ್ಲ? ದವಾಖಾನಿಗೆ ಹೋಗ್ಬರೋಣ. ಯಾಕೆ ಸುಂದದಿಯಲ್ಲ? ಬಾ ಹೋಗ್ಬರೋಣ ದವಾಖಾನಿಗೆ ಆರಾಮಿರ್ಲಿಲ್ಲ ಅಂದ್ರೆ.
ಏ ಏನಿಲ್ರಿ, ಏನು ಆರಾಮ ಅದೇನಿ, ಒಂಚೂರು ತಲೆ ಮೇಲೆ ತಾಳೆ ವಿಕ್ಸದ ಹಚ್ಕೊಂಡ್ ಕೂತೇನಿ, ಏನಿಲ್ರಿ ಆರಾಮದೇನಿ ಹೇಳ್ರಿ ನಾನು.
ಅಲ್ಲೇ ಗಣಪತಿ ಕುಂದ್ರಿಸ್ಯಾರಲ್ಲ, ಅಲ್ಲೇ ಪ್ರಸಾದ ಇಟ್ಕೊಂಡಾರ ಊಟಕ್ಕೆ, ನಂಗೆ ಅಲ್ಲೇ ಹೇಳ್ಯಾರ. ಅದಕ್ಕೆ ಹೇಳಿ ಹೋದ್ರ ಅಂತ ಬಂದೆ ನಾನು. ಊಟಕ್ಕೆ ಒಲ್ಲೆ ಮನ್ಯಾಗ ಏನ ನೀವು ಮಾಡ್ರಿ.
ಪ್ರಸಾದ ತಗೊಳಕ್ ಹೋಗಿರನ? ಆತ್ ತೋರಿ ಹಂಗಾರ, ಅಲ್ಲೇ ಊಟಕ್ಕೆ ಹೋರಿ. ಇಲ್ಲ ನಾನು ಪಲಾವನ್ನ ಮಾಡ್ಸಿದ್ದೆ ಎಲ್ಲರಿಗೂ, ಮನ್ಯಾಗ ಗೌರ್ ಮಾಡಿದ್ಲೆ.
ಏ ಹಂಗೆ ನೋಡಕತ್ರ ಎಲ್ಲಾರು ನಿಮ್ಮ ಮನೆ ಮಂದಿನ ಕರ್ಕೊಂಬರ್ರಿ ಗೌಡ್ರ ಅಂತ ಹೇಳಿದ್ರು ಅವ್ರು. ಮತ್ತು ಊಟದ ಹೊತ್ತಾಗಿತ್ತು, ಎಲ್ಲಿ ಮಾಡಿರಣ ಅಂತಂದು ಬಂದೆ, ಮಾಡ್ಸಿಬಿಟ್ಟೆ ನೀನು. ಆತು, ನೀವು ಮನ್ಯಾಗ ಮಾಡ್ರಿ. ಮತ್ತು ಅವರು ರಮೇಶ್ ಸುರೇಶ್ ಶಂಕರ ಮತ್ತು ಲೇಟ್ ಬರ್ತಾರ ಅವ್ರಲ್ಲಿ, ಮತ್ತು ಅವ್ರು ಬರೋಲಾಗ ಪ್ರಸಾದನ ಮುಗಿದಿರ್ತೈತೆ ಅಲ್ಲೇ. ನೀವು ಮನ್ಯಾಗ ಊಟ ಮಾಡ್ರಿ ಹಂಗಾರ, ನಾ ಒಬ್ಬರ ಮನೆ ತರ್ಪಿಲ್ಲಿ ಹೋಗಿ ಬರ್ತೇನೆ. ಹಾಂ.
ಹ್ಞೂ ರೀ, ಆತ್ ತೋರಿ ಹಂಗಾರ, ಹೋಗ್ಬರ್ರಿ ಊಟಕ್ಕೆ. ಶಾಂತಕ್ಕ ಬಾ ಗಿರ್ಜವ. ಯಾಕ ಶಾಂತಕ್ಕ ತಪ್ಪ ಕುಂತಿಯಲ್ಲ, ಯಾಕ ಆರಾಮದೇನಿಲ್ಲ? ಕುಂದ್ರಿ ಗಿರ್ಜಿ, ಏನಂದ್ ಗೋಳು? ಹಾಂ ಶಾಂತಕ್ಕ, ನಾವು ಮನ್ಯಾಂದ ಗದ್ಲಕ್ಕೆ ಜಗಳಕ್ಕೆ ಒಮ್ಮೊಮ್ಮೆ ಯವ್ವ ನಾ ಎಲ್ಲರೂ ಸಾಯ್ತಿ ನೋಡು ಅನ್ನೋ ಲೆಕ್ಕಕ್ಕೆ ಮಾತಾಡಿದಾಗ ನೀ ಎಷ್ಟು ಸಾಂತ್ವನ ಹೇಳಿ ನಮಗೆ ಸಮಾಧಾನ ಮಾಡಕತ್ತೀನಿ ಅಂತಾಕಿ ನೀನು ಮಂದಿಗೆ ಹಚ್ಕೊಂಡ್ ಕುಂತಿಯಲ್ಲ, ಯಾಕೆ ಯವ್ವ ಏನಾತು? ಏನು ಮಾಡ್ಬೇಕು ಯವ್ವ, ಹಿರಿಯ ಸೊಸೆ ಸಂಬಂಧ ಗಿರ್ಜವ ಸಾಕಾಗಿತ್ಲಿ ನನಗೆ. ಏನು ಮನ್ಯಾಗ ಹೊಂದ್ವಲ್ಲ ಏನಿಲ್ಲ, ಏನು ಮಾಡ್ಬೇಕು? ಎಷ್ಟು ಅಲ್ಲ ನಾನು ಈಕಿನ ಎಷ್ಟಂತ ನಾನು ವಯಸ್ಕೊಂಡು ಹೋಗ್ಲಿ, ನಾಳೆ ಸಣ್ಣ ಸೊಸೆಗುಣ ಕೆಟ್ಟಕ್ಕಿನಿಲ್ಲ. ಯಾಕೆ ಏನು ಮಾಡಿದ್ರು ನಾಕಿ ಯಾವಾಗ ನೋಡಿದ್ರೆ ಏನಂತಾಳೆ ಗಿರ್ಜಿ, ಏನ ಇದ್ದಂತಾರ ಮನೆ ಈಕಿ ಅಂತ. ಈಗ ನಾಳೆ ಗೌರಿ ಇದ್ದಂತಾರ ಮನೆಯವರಿಗೆ ಮರ್ಯಾದೆ ಜಾಸ್ತಿ ಇರ್ತೈತೆ ನಮಗಿಲ್ಲ ಅಂತಂದು ಆ ಹುಡುಗಿ ತಪ್ಪು ತಿಕ್ಕೋಬಾರ್ದಲ್ಲ. ಅದ ಒಂದು ನನ್ಗೆ ಮನ್ಸಿಗೆ ಒಂಥರ ಹೆದರಿಕೆ ಅನ್ಸಾಕತ್ತೈತಿ. ಏನು ಮಾಡ್ಬೇಕು ಯವ್ವ, ಸಾಕೋಬೇಕು ಕೂಡ ಆಗೈತೆ ನನಗೆ. ಆಕಿನ ಗಂಡನ ಮುಂದೆ ಹೇಳಿಯಾ ಜಗಳಕ್ಕೆ ಕಾರಣ ನಾವು ಹಾಕಿವಿ, ಏನು ಮಾಡ್ಬೇಕು, ಸಾಕೋಬೇಕು ಕೂಡ ಆಗೈತೆ ನೋಡಿ ನನಗೆ. ಆಕಿ ಯಾವಾಗ ಹೊರಗಿನ ತಿಂದು ಬಂದು ಜಡ್ಡು ದವಾ ಹತ್ತಿ ದವಾಖಾನೆ ಬಿದ್ದು ಎತ್ತು ಬಂದಲ್ಲ, ಇಷ್ಟ ನಾಟಕ ಬಿಟ್ಬಿಟ್ಟ ಅವಡಕ್ಕಿ. ಏನು ಹೇಳಕ್ಕೂ ಹೋಗ್ಬೇಡ, ಕೇಳಕ್ಕೂ ಹೋಗ್ಬೇಡ ಶಾಂತಕ್ಕ, ಸುಮ್ಮನೆ ಇರು ನೀನು. ಎಲ್ಲಿ ತನ ಜೀಕ ತೂಗ್ತೈತಿ, ತೂಗಿ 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 ಒಮ್ಮೆ ನಿಂದಿರ್ಬೇಕಾ ಹೌದಿಲ್ಲ? ನೀನು ಚಂತಂಗ ಉಣ್ಣ ಕರಿತೀಯ ಕರಿ, ಆಕೆ ಗೌರಿಗೂ ಹೇಳ ಕರಿ ಮಾಡಂತ ಹೇಳಿ. ಆಕೆ ಗಂಡುಗಳು ಬಂದಾಗ ಊಟಕ್ಕೆ ಕರೀರಿ, ಆಕಿಂದ ಏನು ಕೆಲಸ ಇರ್ತೈತಿ ಮಾಡಕ್ಕೆ ಹಚ್ಚ. ಹಂಗೂ ಬರ್ಲಿಲ್ಲ ಅವ್ರ ಅವನ ಅವರಪ್ಪನ ಕರೆಸು. ಮುಂದೆ ನೋಡಿ ಏನು ವಿಚಾರ ಮಾಡ್ತೀರಿ ನಿಮಗೆ ಆಕಿನ ಗಂಡಗ ಅವ್ರ ತವ್ರ ಮನ್ಯಾಗ ಬಿಟ್ಟಿದ್ದು ಹೌದಿಲ್ಲ? ಅಷ್ಟೇ ಅಷ್ಟೇ ಕೇಳಿಲ್ಲ ಅಂದ್ರೆ ಅವ್ರ ಅವ್ಗ ಅವ್ರ ಅಪ್ಪಗೆ ಫೋನ್ ಹಚ್ತೀನಿ, ಬಂದು ಹಿಂಗೆ ಮಾಡತ್ತಾಳ ಬರ್ರಿ, ಒಂದು ಮೆಟ್ಟಿಗೆ ಹಚ್ಚಿ ಹೋಗ್ತೀರ ಬಿಡ್ತೀರ ಏನು ಕರ್ಕೊಂಡು ಹೋಗ್ತೀರ ನಿಮ್ಮ ಮಗಳನ್ನ ಅಂತಂದು ಕೇಳೇ ಬಿಡ್ತೇನೆ ನಾನು. ನೋಡುವ ಶಾಂತಕ್ಕ, ನೀನು ತಿಳುವಳಿಕೆ ಇದ್ದಾಗ ಅದಿ, ಯಾವುದು ದುಡುಕ್ ನಿರ್ಧಾರ ಅಂಕರ ಮಾಡಕ್ಕೆ ಹೋಗಲ್ಲ, ಯಾರಿಗೆ ನಿಮ್ಮ ಮನಸ್ಸು ನೂಸಂಗಿಲ್ಲ, ಗೊತ್ತೈತೆ ನಮ್ಗೆ. ನಾವು ಈಗ ಅಲ್ಲ ಯಾವಾಗ ಮದುವೆ ಆಗಿ ಊರಿಗೆ ಹೆಜ್ಜೆ ಮೆಟ್ಟೇವಲ್ಲ, ನಮ್ಗೆ ತಾಯಿ ನೆನಪಾಗಂಗಿಲ್ಲ. ನೀನು ನೋಡಿರಷ್ಟು ನಮ್ದು ಏನೋ ಕಷ್ಟ ಸುಖ ಇದ್ರೂ ಇವತ್ತಿಲ್ಲ ಅಂದದ್ದು ನಮ್ಮ ಮನೆಗೆ ನೀ ಕೊಟ್ಟು ನಡ್ಸಿ. ಹಾಗಾಗಿ ನಾವು ಮನೆಯನ್ನಾರ ಅಂತ ತಿಕ್ಕೊಂಡು ಹೇಳಕ್ ಹೋಗಿವೆ. ನೀನು ನಿನ್ನ ಒಳ್ಳೆ ಮನಸ್ಸಿಗೆ ಯಾವತ್ತು ಒಳ್ಳೇದಾಕತಿ, ಚಿಂತೆ ಅಂಕರ ಮಾಡಕ್ಕೆ ಹೋಗ್ಬೇಡ ನೀನು. ನಿನ್ನ ಮಕ್ಕಳು ಚಲೋ ಅದಾರ, ಯಾಕೆ ಚಿಂತೆ ಮಾಡ್ತೀನಿ ನೀನು? ಗೌಡ್ರು ಅಂತಾರಲ್ಲ ಇಂತಾರಲ್ಲ ಪಾಪ ಅವರು, ಏನು ಹೌದಿಲ್ಲ?
ನನ್ನ ಮಕ್ಳು ನನ್ನ ಮಾತು ಕೇಳ್ತಾರಂತ ಅದ ಒಂದು ಧೈರ್ಯದಾಗ ಇನ್ನೂ ನಿಂತೇನುವ ನಾನು. ನೋಡೋಣ ಎಲ್ಲಿ ತನ್ನ ಜೀಗ್ ತೂಗ್ತೈತಿ, ತೂಗ್ಲಿ. ಹಾಂ, ನಿಂತಾಗ ನೋಡಿದ್ರೆ ಹೌದಿಲ್ಲ. ಹೇಳಿ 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 ಈಕಿನ ಎಂಥ ದಾರಿ ತರ್ಬೇಕ ಯವ್ವ, ಏನು ಕೆಲಸ ಹೇಳಿದ್ರೆ ನಮ್ಗೆ ಆಗೋದಿಲ್ಲ ನೋಡು. ನಾ ಇಷ್ಟ ನೋಡಿ ಮಾಡೋದು. ಮಾಡಕ್ಕೆ ಹಚ್ಚಿಯಾ ಏನಾರ ಒಂದು ಮಾಡಿ ಉಪ್ಪರ ಮಾಡಲಿ, ಖಾರ ಹೆಚ್ಚಾಗಿ ಕುಂತು ಬಿಡ್ತಾ. ಅವ್ರು ಗಂಡು ಮಕ್ಕಳನ್ನ ಯಾಕೆ ತಿಂದೆ ಅಂತಾರೆ, ಯವ್ವೆ ನೀ ಮಾಡಿ ಅವ್ರು ಮಾಡಕ್ಕೊಲ್ಲ ಅಂದ್ರೆ ಅಂತಾರೆ. ಏನು ಮಾಡ್ಲಿವ ನಾನು? ಏನು ದಿನ ನಾನು ಮಾಡೋದಿರ್ತೈತೆ, ಯಾವ್ದಕ್ಕೆ ತಂದಿರ್ತೀವಿ ಅವ್ರನ್ನ? ವಯಸ್ಸಾದ ಕಾಲಕ್ಕೆ ನಮ್ಗೆ ಆಗೋದಿಲ್ಲ ಅಂತ ಇವ್ರ ಗಂಡುಗಳು ಚಂದ ನೋಡ್ಕೊಳ್ಳಿ ಅಂತಲ್ಲ ನಾವು ಮಾಡ್ಕೊಂಬಂದಿರ್ತೀವಿ ಅವ್ರನ್ನ ಮನೆಗೆ ಸುತ್ತಾರನ್ನ. ನಾನು ಆಕಿ ಮಾಡೋದು ಕಾರ್ಬಾರ ಯಾಕೆ ಹೇಳೋದಿಲ್ಲ, ನನ್ನ ಮಗಗ ದುಡಿದು ಬರ್ತೈತಿ. ಹಾಂ, ನನ್ನ ಮಕ್ಕಳು ಚಂದಾಗಿರ್ಲಿ, ನಾನು ಸೊಸೆ ಚಂದಾಗಿರ್ಲಿ, ನಮ್ಮ ಕುಟುಂಬ ಹೊಡಿಬಾರ್ದು, ಒಗ್ಗಟ್ಟಿನಾಗಿಂದ ಹೊಂಟೇವಿ ಹಿಂಗೆ ಹೋಲ್ ಅಂತಂದು ಆಕಿ ಏನಾರ ಮಾಡ್ಲಿಕ್ಕಂದ್ರೆ ಸಣ್ಣ ಸೊಸೆ ಅಂತ ಹೋಗ್ಯಾವ ಏನಾರ ಇದ್ರೆ ಹೇಳಿ ಮಾಡ್ತೀನಿ. ಬಾಂಡೆ ತಿಕ್ಕೋದೈತೆ ಇಟ್ಕೊಡ್ ತಿಕ್ತೀನಿ, ಅರ್ಬಿ ಹೋಗಿದೈತೆ ಇಟ್ಕೊಡ್ಬಾ, ನಾ ಒಗದು ಹಾಕ್ತೀನಿ, ಒಣ ಹಾಕ್ತೀನಿ. ಇನ್ನು ಏನಂತ ಹೊಂದ್ಕೊಂಡು ಹೋಗ್ಬೇಕು ಮನ್ಯಾಗ. ಏ ನೀನು ಭಾಳ ತಲೆ ಕೆಡ್ಸ್ಕೊಂಡು ಕಾಂತಿ ನಡಿ, ಒಂದು 5 ಗಣಪತಿ ನೋಡಿ ಬರೋಣ ಅಂತ ನಡಿ. ಯಾಕೆ ಭಾಳ ಮನ್ಸಿಗೆ ಹಚ್ಕೊಂಡ್ ಕುಂತಿ ನಡಿ. ಈಗ 7:30 ಆಗೈತಿ, ನಿನ್ನ ಮಕ್ಳು ಬರೋದು 9ಕ್ಕೆ ಬರ್ತಾರ. ಗೌರಿಗೆ ಹೇಳಿ ಬಾ, ಒಂದು 4-5 ಗಣಪತಿ ನೋಡಿ ಬಂದ್ವಿ ಅಂದ್ರೆ ನಿಂಗೂ ಮನಸ್ಸಿಗೆ ಸಮಾಧಾನ ಆಕತಿ. ಹೋಗುನ್ ಬಾ ಅಲ್ಲೇ, ಪಾರ್ವತಿ ಅಕ್ಕಾರ ಅವ್ರೆಲ್ಲರೂ ಬರತ್ತಾರ, ನಡಿ ಹೋಗುನ್. ನಡಿ ನಡಿ ಹೋಗ್ಬರ್ ನಡಿ ಬಾ, ಯಾಕ ನನಗೂ ಮನಸ್ಸಿಗೆ ಸಮಾಧಾನ ಇಲ್ಲ. ಒಟ್ಟು ಗಣಪತಿ ನೋಡಿ ಒಂದಿಟ್ಟು ಬಂದೆ ನನಗೆ ಸಮಾಧಾನ ಆಕತಿ, ಹೋಗುನ್ ಅಂತ ನಡಿ. ಹಂಗಾರೆ ಮನೆ ಅಂದಾಗ ಎಲ್ಲರ ಮನ್ಯಾಗ ಸ್ವಸ್ತಾರ್ದು ಮಕ್ಳದು ಅತ್ತಿದ ಮಾವಂದು ಇರೋದಲ್ರಿ ಹಂಗಾರಿ. ಮತ್ತು ಏನು ಮಾಡೋಕೆ ಆಗಂಗಿಲ್ರಿ, ನಾವು ಅತ್ತಿಗಳು ಅದ್ರ ಸಹಿಸ್ಕೊಂಡು ಹೋಗ್ಬೇಕು, ಏನು ತಪ್ಪು ಮಾಡಿದ್ರೆ ಬೈಬೇಕು. ಮತ್ತು ಹಿಂಗೆಲ್ಲ ಮಾಡ್ಕೊಂತ ಕುಂತಾಗ ಏನು ಅವ್ರಿಗೆ ತಿದ್ದಿ ಬುದ್ಧಿ ನಾವು ಇದು ಮಾಡ್ಬೇಕ್ರಿ, ಹೌದಿಲ್ರಿ? ಇವ ಏನಪ್ಪ ಶಾಂತಕ್ಕ ಪಲಾವ್ ಮಾಡ್ಸಿದ್ಲು, ಯಾರಿಗೆ ಊಟಕ್ಕೆ ಇದು ಮಾಡಲಿಲ್ಲ, ಹೊಂಟ್ಲ ಗಣಪತಿ ನೋಡಕ್ಕೆ ಅನ್ಬೇಡ್ರಿ. ಮುಂದಿನ ವಿಡಿಯೋದಾಗ ಅದು ಕಂಟಿನ್ಯೂ ಆಕತ್ರಿ ನೋಡ್ರಿ. ಇವತ್ತಿನ ಕತೆ ಹೆಂಗೈತೆ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.